ಶ್ರೀಮತಿ ಸೋನಿಯಾ ಗಾಂಧಿ ಅವರು ಈ ಸಲ ಲೋಕಸಭೆಗೆ ಸ್ಪರ್ಧಿಸ್ತಾ ಇಲ್ಲ. ಉತ್ತರ ಪ್ರದೇಶದ ರಾಯಬರೇಲಿಯಿಂದ ಗೆದ್ದು ಬರ್ತಾ ಇದ್ರು ಅವರು. ಆದರೆ ಈ ಸಲ ರಾಜಸ್ಥಾನದಿಂದ ರಾಜ್ಯಸಭೆಗೆ ಬಂದಿದ್ದಾರೆ. ಅದರ ಅರ್ಥ ಲೋಕಸಭೆಗೆ ಸ್ಪರ್ಧೆ ಮಾಡೋದಿಲ್ಲ ಅಂತ. Priyanka Vadra, she is ready now to enter politics ಅನ್ನೋದು ಚರ್ಚೆ. ರಾಯಬರೇಲಿಗೆ ಅವರು ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಜೋರಾಗಿ ಕಾಂಗ್ರೆಸ್ ಒಳಗಡೆ ಚರ್ಚೆ ಇದೆ. ಒಂದು ವೇಳೆ ಪ್ರಿಯಾಂಕಾ ಗಾಂಧಿನೇ ಕ್ಯಾಂಡಿಡೇಟ್ ಆದರೆ ಬಿ ಜೆ ಪಿಯಿಂದ ನೂಪುರ್ ಶರ್ಮಾ ಕ್ಯಾಂಡಿಡೇಟ್ ಆಗ್ತಾರಾ? ನೂಪುರ್ ಶರ್ಮಾ ಬಿ ಜೆ ಪಿ ಅಭ್ಯರ್ಥಿ ಆಗ್ತಾರಾ? ಬಹಳ ಜೋರು ಚರ್ಚೆ ನಡೀತಾ ಇದೆ. ಉತ್ತರ ಪ್ರದೇಶದಲ್ಲಿ ರೂಮರ್ ತುಂಬ ಜೋರಾಗಿದೆ. ಪ್ರಿಯಾಂಕಾ ಗಾಂಧಿ ಸ್ಪರ್ಧಿಸಿದರೆ ನೂಪುರ್ ಶರ್ಮಾ ಬರ್ತಾರೆ ಅನ್ನೋದು ಒಂದು, ರಾಯಬರೇಲಿಯಿಂದ ಅದು ಯಾರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ರು B J P candidate Nupur ಶರ್ಮಾನೇ ಅನ್ನೋದು ಇನ್ನೊಂದು. ನೂಪುರ್ ಶರ್ಮಾ ರೆಗ್ಯುಲರ್ ಆಗಿ ನ್ಯಾಷನಲ್ ಚಾನೆಲ್ಗಳನ್ನು ನೋಡ್ತಾ ಇದ್ದವರಿಗೆ ಪರಿಚಿತವಾಗಿದ್ದ ಹೆಸರು. ಆದರೆ ಎರಡು ಸಾವಿರದ ಇಪ್ಪತ್ತೆರಡರ ನಂತರ ನ್ಯಾಷನಲ್ ಚಾನೆಲ್ ನೋಡದೇ ಇರೋರು ಕೂಡ ನೂಪುರ್ ಶರ್ಮಾ ಹೆಸರನ್ನು ಕೇಳಿದ್ರು. ಮೊಹಮ್ಮದ್ ಪೈಗಂಬರರಿಗೆ ಅಪಮಾನವಾಗುವಂಥ ಸ್ಟೇಟ್ಮೆಂಟ್ ಮಾಡಿದ್ರು ಅನ್ನುವ ಕಾರಣಕ್ಕೆ ದೇಶದಾದ್ಯಂತ ಗಲಾಟೆಗಳಾದವು, ಅವಾಗ ಪ್ರತಿಭಟನೆಗಳಾದವು. ಗುಸ್ತಾಕೆ ನಬಿ ಕಿ ಏಕಿ ಸಜಾ, ಸರ್ತನ್ ಸೆ ಜುದಾ ಸರ್ತನ್ ಸೆ ಜುದಾ ಘೋಷಣೆಗಳು ದೇಶದ, ಇವೆಲ್ಲ ನೂಪುರ್ ಶರ್ಮಾ ವಿರೋಧಿ ಪ್ರತಿಭಟನೆಗಳಿವೆ. ಬಿ ಜೆ ಪಿಯವರು ಆಕೆಯನ್ನು ಪಕ್ಷದಿಂದ ವಜಾ ಮಾಡಿದ್ರು. I support Nupur Sharma ಅನ್ನುವ ಫೇಸ್ಬುಕ್ ಪೋಸ್ಟ್ ಹಾಕಿಕೊಂಡ ಕಾರಣಕ್ಕೆ ರಾಜಸ್ಥಾನದ ಉದಯ್ಪುರದಲ್ಲಿ ಒಬ್ಬ ಟೇಲರ್ ಕನ್ಹಯ್ಯ ಲಾಲ್, ಆತನನ್ನು ಆನ್ ಕ್ಯಾಮರಾ ಕತ್ತರಿಸಿ ಕೊಲ್ಲಲಾಯಿತು. ಸರ್ ತನ್ಸೆ ಜುದಾನೇ ಮಾಡಿದ್ರು. ಸರ್ ತನ್ಸೆ ಜುದಾ, ಸರ್ ತನ್ಸೆ ಜುದಾ ಅಂದ್ರೇನು? ಸರ್ ತಲೆ, ತನ್ ಅಂದರೆ ದೇಹ, ಜುದಾ ಅಂದರೆ ಸಪ್ರೇಟ್ ಮಾಡೋದು ಅಂತ. ಶಿರಚ್ಛೇದವನ್ನು ಮಾಡಲಾಯಿತು ಕನ್ಹಯ್ಯ ಲಾಲ್. ನೂಪುರ್ ಶರ್ಮಾ ಆಗ ಅಜ್ಞಾತವಾಸಕ್ಕೆ ಹೋದವರು ಇನ್ನೂ ತನಕ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಅಫ್ಕೋರ್ಸ್ ಪ್ರಾಣ ಭಯ ಇರುತ್ತೆ, ಪ್ರಾಣ ಬೆದರಿಕೆ ಇರುತ್ತೆ. ಈಗ ಪಕ್ಷದಿಂದ ವಜಾ ಮಾಡಿರೋದನ್ನು ವಾಪಸ್ ತೆಗೆದು ಕ್ಯಾಂಡಿಡೇಟ್ ಮಾಡ್ತಾರಾ? ಒಂದೂವರೆ ವರ್ಷದಿಂದ nobody knows where she is, ಹೊರಗೆ ಕಾಣಿಸ್ಕೊಳ್ಳೋದಿಲ್ಲ, ಬಿಗಿ ಭದ್ರತೆಯಲ್ಲಿ ಇದ್ದಾರೆ ಅಂತ. ವಾಪಸ್ ಆಕ್ಟಿವ್ ಪಾಲಿಟಿಕ್ಸಿಗೆ ಬರ್ತಾರೆ, ರಾಯಬರೇಲಿಯಿಂದ ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಉತ್ತರ ಪ್ರದೇಶದಲ್ಲಿ ಮಾತ್ರ ಬಹಳ ಜೋರಾಗಿ ನ್ಯೂಸ್ ಇದೆ. ನೂಪುರ್ ಶರ್ಮಾ ಹಿಂದೆ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಸ್ಪರ್ಧಿಸಿ ಮೂವತ್ತು ಸಾವಿರ ಓಟ್ನಿಂದ ಸೋತಿದ್ರು ಅವರು. One of the youngest candidates ಅಂತ ಅನ್ನಿಸ್ಕೊಂಡವರು. ಅಂಥವರನ್ನು ಕರ್ಕೊಂಡು ಬಂದು ಗಾಂಧಿ ಕುಟುಂಬದ ಭದ್ರಕೋಟೆ, ಸ್ವಾತಂತ್ರ್ಯ ಬಂದಾಗಿಂದ್ರೆ ಯಾವಾಗ ಚುನಾವಣೆಗಳು ಶುರುವಾದವು ಆಗಿನಿಂದ ಇಲ್ಲಿ ತನಕ ಎರಡೇ ಎರಡು ಸಲ ಕಾಂಗ್ರೆಸ್ಸನ್ನು ಹೊರತುಪಡಿಸಿ ಬೇರೆಯವರು ಗೆದ್ದಿದ್ದಾರೆ ರಾಯ್ಬರೇಲಿಯಲ್ಲಿ. ಅದರಲ್ಲೂ ಒಂದು ಸಲ ರಾಜ್ನಾರಾಯಣ್ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಈ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಹಾಕಿದ ನಂತರ ದೇಶದಾದ್ಯಂತ ಎಮರ್ಜೆನ್ಸಿ ವಿರೋಧಿ ಅಲೆ ಇತ್ತಲ್ಲ, ಆವಾಗ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರು ಅನ್ಸುತ್ತೆ ಒಂದು ಸಲ ಬಿ ಜೆ ಪಿಯವರು ಗೆದ್ದಿದ್ದಾರೆ. ಅಷ್ಟು ಬಿಟ್ಟರೆ ನಿರಂತರವಾಗಿ ಕಾಂಗ್ರೆಸ್ಸಲ್ಲಿ ಗೆಲ್ತಾ ಬಂದಿದೆ. ಬಹುತೇಕರು ಗಾಂಧಿ ಕುಟುಂಬದವರೇ ಗೆದ್ದಿರೋದು. ಫಿರೋಜ್ ಗಾಂಧಿಯವರ ಕ್ಷೇತ್ರ ಅದು ಆ್ಯಕ್ಚುಲಿ. ಫಿರೋಜ್ ಗಾಂಧಿ ಇಂದಿರಾ ಗಾಂಧಿ ಪತಿ, ಇವರಿಗೆ ಗಾಂಧಿ ಅಂತ ಸರ್ನೇಮ್ ಬರೋದಕ್ಕೆ ಫಿರೋಜ್ ಗಾಂಧಿ ಕಾರಣ. ನೆಹರು ಕುಟುಂಬಕ್ಕೆ, ಇಂದಿರಾ ಗಾ ಇಂದಿರಾ ನೆಹರು ಅವರಿಗೆ, ಇಂದಿರಾ ಪ್ರಿಯದರ್ಶಿನಿ ಅವರಿಗೆ ಗಾಂಧಿ ಅನ್ನುವ ಸರ್ನೇಮ್ ಬರೋದಕ್ಕೆ ಫಿರೋಜ್ ಗಾಂಧಿ ಕಾರಣ. ಅವರು ಮೂರು ಸಲ ಗೆದ್ದಿದ್ದಂಥ ಕ್ಷೇತ್ರ ಅದು. ಆ ನಂತರ ಇಂದಿರಾ ಗಾಂಧಿ ಗೆದ್ದರು, ಆಮೇಲೆ ಸೋನಿಯಾ ಗಾಂಧಿ ಗೆದ್ದರು. Sonia Gandhi sitting M P, ಅವರು ಈ ಸಲ ಸ್ಪರ್ಧೆ ಮಾಡ್ತಿಲ್ಲ. ಯಾರು ಮಾಡ್ತಾರೋ ಗೊತ್ತಿಲ್ಲ, ಆದರೆ ನೂಪುರ್ ಶರ್ಮಾರನ್ನು ಕಣಕ್ಕಿಳಿಸ್ತಾರೆ ಅನ್ನೋದೊಂದು ಜೋರು ಸುದ್ದಿ. ಇದು ನನಗೊಂದು ಸ್ವಲ್ಪ ಲಾಜಿಕಲ್ ಅಂತ ಯಾಕೆ ಅನ್ನಿಸ್ತಿಲ್ಲ ಈ ಸುದ್ದಿ ಅಂದರೆ, ಅಂದರೆ ಹಿಂಗಾಗ್ಲಿಕ್ಕಿಲ್ಲ ಅಂತ. ಹಿಂದಿನ ಅವಧಿಯಲ್ಲಿ ಯಾರ್ಯಾರು ಇಂಥ ಹೇಳಿಕೆಗಳನ್ನು ಕೊಟ್ಟು ಇನ್ನೇನೇನೋ ಮಾತಾಡಿ ಸರ್ಕಾರಕ್ಕೊಂದು ಮುಜುಗರ ತಂದಿಟ್ಟಿದ್ರಲ್ಲ, ಅವರೆಲ್ಲರಿಗೂ ಈ ಸಲ ಟಿಕೆಟ್ ಮಿಸ್ ಮಾಡಲಾಗಿದೆ. ಅವರ ಪೈಕಿ ಬಹುತೇಕರಿಗೆ ಟಿಕೆಟ್ ಇಲ್ಲ ಅಂತ ಹೇಳಿದ್ದಾರೆ. ಉದಾಹರಣೆಗೆ ನೋಡಿ, ಇಲ್ಲಿ ಲಿಸ್ಟೇ ಇದೆ ನನ್ನ ಹತ್ರ. ರಮೇಶ್ ಬಿದೂರಿ ದಕ್ಷಿಣ ದೆಹಲಿಯಿಂದ ಗೆಲ್ತಾ ಇದ್ರು. ಲೋಕಸಭೆಯಲ್ಲಿ ಚರ್ಚೆ ನಡೀತಾ ಇದ್ದಾಗ ಡ್ಯಾನಿಶ್ ಅಲಿಯನ್ನು ಭಯೋತ್ಪಾದಕ ಅಂತ ಕರೆದ್ರು ರಮೇಶ್ ಬಿದೂರಿ. ಡ್ಯಾನಿಶ್ ಅಲಿ ಸ್ಪೀಕರಿಗೆ ಕಂಪ್ಲೇಂಟ್ ಕೊಟ್ಟು ಅದು ಇದು ಆಗಿ ಜೋರು ಗಲಾಟೆ ಆಯಿತು. ಬಿ ಎಸ್ ಪಿ ಸಂಸದ ಡ್ಯಾನಿಶ್ ಅಲಿ ಭಯೋತ್ಪಾದಕ ಅಂತ ಕರೆದ್ರು. ರಮೇಶ್ ಬಿದೂರಿಗೆ ಈ ಸಲ ಟಿಕೆಟ್ ಇಲ್ಲ. ಪಶ್ಚಿಮ ದೆಹಲಿ ಪರ್ವೇಶ್ ವರ್ಮಾ ಸಾರ್ವಜನಿಕ ಸಮಾರಂಭದಲ್ಲಿ ಮಾತಾಡುವಾಗ ಮುಸ್ಲಿಂ ವ್ಯಾಪಾರಿಗಳನ್ನು ಬಹಿಷ್ಕರಿಸಬೇಕು ಅಂತ ಭಾಷಣ ಮಾಡಿದ್ರು ಅವರು. ಟಿಕೆಟ್ ಕೊಟ್ಟಿಲ್ಲ ಈ ಸಲ. ಸಾಧ್ವಿ ಪ್ರಜ್ಞಾ ಸಿಂಗ್ ಭೂಪಾಲ್ನಿಂದ ಗೆದ್ದಿದ್ರು. ನಾಥೂರಾಮ್ ಗೋಡ್ಸೆಯ ಅಭಿಮಾನಿ ಅಂತ ಮಾತಾಡಿದರು. ನಾನು ನಾಥೂರಾಮ್ ಗೋಡ್ಸೆ ಅಭಿಮಾನಿ, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿಯನ್ನು ಕೊಂದು ಬಹಳ ಒಳ್ಳೆ ಕೆಲಸ ನಾಥೂರಾಮ್ ಗೋಡ್ಸೆ ಮಾಡಿದ್ರು ಅಂತ. ಆಮೇಲೆ ಸಾಧ್ವಿ ಪ್ರಜ್ಞಾ ಸಿಂಗ್ ಸ್ವತಃ ಹೇಳಿದ್ರು, ನರೇಂದ್ರ ಮೋದಿ ಅವರಿಗೆ ಬಹಳ ಬೇಜಾರಾಯಿತು ನನ್ನ ಸ್ಟೇಟ್ಮೆಂಟು, ನೂರು ಸಲ ಯೋಚನೆ ಮಾಡಿ ಮಾತಾಡಿ ಅಂತ ನನ್ನನ್ನು ಕರೆದು ಹೇಳಿದ್ರು. ನಿಮಗೆ ಕ್ಷಮೆನೇ ಇಲ್ಲ ಅಂತ ನರೇಂದ್ರ ಮೋದಿ ಹೇಳಿದ್ರು ಅಂತ ಸಾಧ್ವಿ ಪ್ರಜ್ಞಾ ಸಿಂಗ್ ಅಂದರು.
ಇನ್ನು ಜಯಂತ್ ಸಿನ್ಹಾ ಹಜಾರಿಬಾಗ್ನಿಂದ ಗೆದ್ ಗೆಲ್ತಿದ್ರು. ಜಯಂತ್ ಸಿನ್ಹಾ ಈ ಮುಸ್ಲಿಂ ದನದ ವ್ಯಾಪಾರಿಯ ಹತ್ಯೆ ಮಾಡಿ ಅದರ ಆರೋಪದ ಮೇಲೆ ಜೈಲಿಗೆ ಹೋಗಿ ಬೇಲ್ ಮೇಲೆ ಹೊರಗೆ ಬಂದವ್ರನ್ನ ಮಾಲೆ ಹಾಕಿ ಸನ್ಮಾನಿಸಿ ಸ್ವಾಗತ ಮಾಡಿದ್ರು. ಅವರಿಗೆ ಟಿಕೆಟ್ ಇಲ್ಲ. ಹೀಗೆಲ್ಲ ಇದ್ದಾಗ ನೂಪುರ್ ಶರ್ಮಾ ಕೊಡ್ತಾರಾ? I don't know. ಇದು ಇದು ಒಂದು ಕಾರಣಕ್ಕೆ ನನಗಿದೇನೋ ಲಾಜಿಕಲ್ ನ್ಯೂಸ್ ಅಂತ ಅನ್ನಿಸ್ತಿಲ್ಲ, ಬಟ್ ಕೊಟ್ಟರೆ ನೋಡೋಣ. Nupur Sharma nineteen eighty five born, ದೆಹಲಿಯ ಹಿಂದೂ ಯೂನಿವರ್ಸಿಟಿ, ಹಿಂದೂ ಕಾಲೇಜಿನಲ್ಲಿ, ದೆಹಲಿ ಯೂನಿವರ್ಸಿಟಿ ಅಂಡರಿಗೆ ಬರುತ್ತೆ ಹಿಂದೂ ಕಾಲೇಜು, ಅಲ್ಲಿ ಎಕನಾಮಿಕ್ಸ್ನಲ್ಲಿ ಬಿ ಎ ಮಾಡಿದ್ರು. ದೆಹಲಿ ಯೂನಿವರ್ಸಿಟಿಯಿಂದ ಎಲ್ ಎಲ್ ಬಿ ಮಾಡಿದ್ರು. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಲಾ ಮಾಡಿದ್ರು. ಆಮೇಲೆ ಎ ಬಿ ವಿ ಪಿಗೆ ಬಂದರು. ಎರಡು ಸಾವಿರದ ಎಂಟು ದೆಹಲಿ ಯೂನಿವರ್ಸಿಟಿ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷೆ. ಎರಡು ಸಾವಿರದ ಹತ್ತು ಬಿ ಜೆ ಪಿ ಯುವ ಮೋರ್ಚಾದಕ್ಕೆ ಬಂದರು. ಎರಡು ಸಾವಿರದ ಹದಿಮೂರರಲ್ಲಿ ದೆಹಲಿ ಬಿ ಜೆ ಪಿ ಕಾರ್ಯಕಾರಿ ಸಮಿತಿ ಸದಸ್ಯೆ. ಎರಡು ಸಾವಿರದ ಹದಿನೈದರಲ್ಲಿ ಮೂವತ್ತನೇ ವಯಸ್ಸಿನಲ್ಲಿ ದೆಹಲಿ ವಿಧಾನಸಭೆ ಸ್ಪರ್ಧೆಗೆ ಬಿ ಜೆ ಪಿಯವರಿಗೆ ಟಿಕೆಟ್ ಕೊಡ್ತು. ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಕಂಟೆಸ್ಟ್ ಮಾಡಿ ಮೂವತ್ತೊಂದು ಸಾವಿರ ಮತಗಳ ಅಂತರದಿಂದ ಸೋತರು. ಎರಡು ಸಾವಿರದ ಹದಿನಾರರಲ್ಲಿ ಬಿ ಜೆ ಪಿ ಘಟಕದ ಅಧಿಕೃತ ವಕ್ತಾರೆಯಾದರು. ದೆಹಲಿ ಬಿ ಜೆ ಪಿ ಘಟಕದ ಅಧಿಕೃತ ವಕ್ತಾರೆ ಎರಡು ಸಾವಿರದ ಹದಿನಾರರಲ್ಲಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ರಾಷ್ಟ್ರೀಯ ವಕ್ತಾರೆ ಆದರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರವಾದಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದರು ಅಂತ ಅವರನ್ನು ಪಕ್ಷದಿಂದ ವಜಾ ಮಾಡಲಾಯಿತು. ಸೋನಿಯಾ ಗಾಂಧಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂರುವರೆ ಲಕ್ಷ ಮತಗಳ ಅಂತರದಿಂದ ರಾಯ್ಬರೇಲಿಯಲ್ಲಿ ಗೆದ್ದಿದ್ರು. ಮೂರುವರೆ ಲಕ್ಷ ಮತಗಳ ಅಂತರದಿಂದ ಎರಡು ಸಾವಿರದ ಹದಿನಾಲ್ಕಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೆಲುವಿನ ಅಂತರ ಒಂದು ಲಕ್ಷ ಅರವತ್ತೇಳು ಸಾವಿರ ಮತಗಳಿಗೆ ಇಳಿತು. ಎರಡು ಸುದ್ದಿ ಇದ್ದಾವೆ, ಒಂದು ರಾಯ್ಬರೇಲಿ, ಅಮೇಥಿ, ಎರಡು ಅಕ್ಕಪಕ್ಕದ್ದು. ಅಮೇಥಿಯಲ್ಲಿ ರಾಹುಲ್ ಗಾಂಧಿ ಗೆಲ್ತಾ ಇದ್ರು, ರಾಯ್ಬರೇಲಿ ಸೋನಿಯಾ ಗಾಂಧಿ ಗೆಲ್ತಾ ಇದ್ರು. ಕಳೆದ ಚುನಾವಣೆ ಅಮೇಥಿಯಲ್ಲಿ ರಾಹುಲ್ ಗಾಂಧಿ ಸೋತರು. ಸೋಲಿನ ಸುಳಿವು ಸಿಕ್ಕಿದ್ದಕ್ಕಾಗಿ ವಯನಾಡಿನಿಂದಲೂ ಕಂಟೆಸ್ಟ್ ಮಾಡಿದ್ರು. ವಯನಾಡಿನಲ್ಲಿ ಭಾರೀ ಬಹುಮತದ ಅಂತರದೊಂದಿಗೆ ಗೆದ್ದಿದ್ದಾರೆ. ಈ ಸಲ ಅಮೇಥಿಯಿಂದ ಅವರು ಸ್ಪರ್ಧಿಸಲಿಕ್ಕಿಲ್ಲ ಅನ್ನೋದೊಂದು ಚರ್ಚೆ ಇದೆ. ಗಾಂಧಿ ಕುಟುಂಬ ಉತ್ತರ ಪ್ರದೇಶದಲ್ಲಿ ಎಲ್ಲೂ ಸ್ಪರ್ಧೆ ಮಾಡೋದಿಲ್ಲ, ಬೇರೆ ಕ್ಷೇತ್ರಗಳನ್ನು ಹುಡುಕಿಕೊಳ್ತಾರೆ ಅನ್ನೋ ಮಾತು ಕೂಡ ಇದೆ. ಅದರ ಮಧ್ಯದಲ್ಲಿ ನೂಪುರ್ ಶರ್ಮಾ ಕ್ಯಾಂಡಿಡೇಟ್ ಆಗ್ತಾರಾ ಅನ್ನೋದೊಂದು ಚರ್ಚೆ. ನೋಡೋಣ, ಹಂಗಾದಾಗ ಹೇಳ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.